Agni, forever on fire.
ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿರುವಂಥ ರಘು ಅಲಿಯಾಸ್ ರಾಘವೇಂದ್ರ, ಅಂದರೆ ಚಿತ್ರದುರ್ಗದ ಜಿಲ್ಲಾಧ್ಯಕ್ಷ, ದರ್ಶನ್ ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ ರಘು ಅವರ ತಾಯಿ ನಿಧನವಾಗಿದ್ದಾರೆ ಇವತ್ತು. ಹೀಗಾಗಿ ತಾಯಿ ನಿಧನವಾಗಿರುವಂಥ ಹಿನ್ನೆಲೆ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಲಿಕ್ಕೆ ರಘುಗೆ ಕೋರ್ಟ್ ಅನುಮತಿಯನ್ನು ಕೊಟ್ಟಿದೆ. ಆರೋಪಿಯ ಮನವಿಯನ್ನು ಪುರಸ್ಕರಿಸಿದೆ 24ನೇ ACMM court. ರೇಣುಕಾಸ್ವಾಮಿಯ ಕೊಲೆ ಕೇಸ್ನಲ್ಲಿ ಜೈಲಿನಲ್ಲಿರುವಂಥ ನಾಲ್ಕನೇ ಆರೋಪಿ A4 raghu ತಾಯಿಯ ಅನಾರೋಗ್ಯದಿಂದ ಬಳಲ್ತಾ ಇದ್ರು, ಆತ ಕ್ಯಾರೆ ಅಂತ ಹೇಳಿರಲಿಲ್ಲ. ಈಗ ವಯೋಸಹಜ ಕಾಯಿಲೆಗಳಿಂದ ರಘು ತಾಯಿ ಸಾವನ್ನಪ್ಪಿದ್ದಾರೆ. ದರ್ಶನ್ ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ ರಘು ಕೋರ್ಟ್ ಅನುಮತಿ ಹಿನ್ನೆಲೆ ಚಿತ್ರದುರ್ಗಕ್ಕೆ ರಘು ಪ್ರಯಾಣ ಬೆಳೆಸ್ತಾರೆ. ಕೋರ್ಟ್ ಸೂಚನೆ ಮೇರೆಗೆ ಆರೋಪಿಯನ್ನ ತಾಯಿಯ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ಕರೆದುಕೊಂಡು ಹೋಗ್ತಾರೆ. ಪೊಲೀಸರ ಸಮ್ಮುಖದಲ್ಲಿ ಆತ ತಾಯಿಯ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಬೇಕು, ಮತ್ತೆ ವಾಪಸ್ ಜೈಲಿಗೆ ಬರಬೇಕು. ಈ ಹಿಂದೆ ಮನು ಎಂಬಾತ ಇದೇ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದಾನೆ. ಆತನೂ ಕೂಡ ಚಿತ್ರದುರ್ಗ. ಆತನ ತಂದೆಯು ಹೃದಯಾಘಾತದಿಂದ ಮೃತಪಟ್ಟಾಗ ಅಂತ್ಯ ಸಂಸ್ಕಾರದಲ್ಲಿ ಪಾಲ್ಗೊಳ್ಳಲಿಕ್ಕೆ ಮನುಗೆ ಅವಕಾಶವನ್ನು ಮಾಡಿಕೊಡಲಾಗಿತ್ತು. ಅದೇ ರೀತಿ ರಾಘವೇಂದ್ರನಿಗೂ ಕೂಡ ಅವಕಾಶವನ್ನು ಮಾಡಿಕೊಡಲಾಗಿದೆ. ರಾಘವೇಂದ್ರ ಚಿತ್ರದುರ್ಗಕ್ಕೆ ತೆರಳಿ ಮೃತ ತಾಯಿ ಮಂಜುಳಮ್ಮ ಆಕೆಯ ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗ್ತಾರೆ. ಒಂದು ರೀತಿ ಈ ಪ್ರಕರಣದಲ್ಲಿ ಭಾಗಿಯಾಗಿರೋದು ಗಮನಿಸಿ ಆಕೆ ಮಾನಸಿಕವಾಗಿ ಕುಗ್ಗಿ ಹೋಗಿರ್ಬೋದು. ಮಗ ಈ ಹಂತಕ್ಕೆ ಬಂದ್ಬಿಟ್ನಲ್ಲ, ಕಣ್ಮುಂದೆಯೇ ಬೆಳೆದಂಥ ಮಗ ಜೈಲು ಪಾಲಾದ್ನಲ್ಲ ಅನ್ನುವ ನೋವು ಆಕೆಯನ್ನು ಕಾಡಿರಬಹುದು. ಸೊ ಹೀಗಾಗಿ ಒಟ್ಟಿನಲ್ಲಿ ಆಕೆಯ ಮಾನಸಿಕವಾಗಿಯೂ ಕೂಡ ಕುಗ್ಗಿ ಹೋಗಿದ್ರು, ದೈಹಿಕವಾದಂಥ ಕೆಲ ಕಾಯಿಲೆಗಳಿದ್ವು. ಹೀಗಾಗಿ ಆಕೆ ಮೃತಪಟ್ಟಿದ್ದಾರೆ. ರಾಘವೇಂದ್ರ ಪೊಲೀಸರ ಜೊತೆಗೆ ಹೋಗಿ ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸ್ತಾನೆ.